ಈ holi ನಮ್ಮ ಬಂಜಾರ ಸಮಾಜದ ವಿಶೇಷ holi. ದೇಶದಲ್ಲಿ ನಮ್ಮ ಸಂಸ್ಕೃತಿ, ನಮ್ಮ ಬೇರೆ ಬೇರೆ ಥರನೇ ನಾವಿಲ್ಲಿ ಪೂರ್ತಿ ಜಾನಪದ ಗೀತೆ, ಸಂಸ್ಕೃತಿ ಎಲ್ಲ ತಾವು ನೋಡ್ತಾ ಇದ್ರಿ. ಪ್ರತಿ ತಾಂಡಾನಲ್ಲಿ ಮುಂಜಾನೆ 5 ಗಂಟೆಗೆ holi ದಹನ ಮಾಡಿ ಅವರು ಎಲ್ಲ ನಮ್ಮ ಯಜಮಾನರು ಅವ್ರವ್ರ ತಾಂಡಾನಲ್ಲಿ ಹಾಡಾಡ್ತಾರ ಸಂಸ್ಕೃತಿ ಬಗ್ಗೆ. ಅದಕ್ಕಾಗಿ ದೇಶದಲ್ಲಿ ಬಂಜಾರ ಸಮಾಜದ ವಿಶೇಷ holi ಇದೆ. ಈ ಹೋಳಿನಲ್ಲಿ ಕರೋಡೋ ಕರೋಡೋ ಜನ ಭಾಗಿಯಾಗ್ತಾ ಇದ್ದಾರೆ.